ಅಪೂರ್ಣ ಕೆಲಸಗಳನ್ನು ಪೂರ್ಣ ಮಾಡಲು ಯಾವ ಸ್ನಾನ ಮಾಡಬೇಕು? ತುಳಸಿ ಸ್ನಾನ, ಮೊಸರು ಸ್ನಾನ, ಉಪ್ಪು ಸ್ನಾನ, ತೀರ್ಥ ಸ್ನಾನ. ಉತ್ತರ ಉಪ್ಪು ಸ್ನಾನ. ಪೂರ್ವಕ್ಕೆ ತಲೆ ಹಾಕಿ ಮಲಗಿದರೆ ಅಶಾಂತಿ, ಸುಖ ಶಾಂತಿ, ಸಾಲಬಾಧೆ, ಅನಾವಶ್ಯಕ ನಷ್ಟ. ಉತ್ತರ ಸುಖ ಶಾಂತಿ. ಯಾವ ನಕ್ಷತ್ರದವರು ಹೆಚ್ಚು ರೋಗದಿಂದ ತುಂಬಿರುತ್ತಾರೆ? ಪುಷ್ಯ, ಉತ್ತರಾಷಾಢ, ಅನುರಾಧ, ಮೂಲ. ಉತ್ತರ ಅನುರಾಧ. ಪೊರಕೆಯನ್ನು ಈ ಸ್ಥಳದಲ್ಲಿ ಇಟ್ಟರೆ ದಟ್ಟ ದಾರಿದ್ರ್ಯ ಬರುತ್ತದೆ. ಬೆಡ್ರೂಮ್, ಅಡುಗೆ ಮನೆ, ಬಾತ್ರೂಮ್, ಮಂಚದ ಕೆಳಗೆ. ಉತ್ತರ ಬೆಡ್ರೂಮ್, ಅಡುಗೆ ಮನೆ, ಮಂಚದ ಕೆಳಗೆ. ಒಂದು ಸಣ್ಣ ತುಂಡು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿಂದರೆ ಕೊಲೆಸ್ಟ್ರಾಲ್ ಮತ್ತು ರಕ್ತದ ಒತ್ತಡ ಸಮತೋಲನದಲ್ಲಿರುವುದು. ಬೆಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಶುಂಠಿ. ಉತ್ತರ ಬೆಳ್ಳುಳ್ಳಿ. ಮದ್ಯ ಸೇವನೆಯಲ್ಲಿ ಮುಂಚೂಣಿಯಲ್ಲಿರುವ ಜಿಲ್ಲೆ? ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಹಾಸನ, ಮಂಡ್ಯ. ಉತ್ತರ ದಕ್ಷಿಣ ಕನ್ನಡ. ಮಕ್ಕಳನ್ನು ಈ ದಿಕ್ಕಿಗೆ ಮಲಗಿಸಿದರೆ ಜ್ಞಾಪಕ ಶಕ್ತಿ ಹೆಚ್ಚುತ್ತದೆ. ಪೂರ್ವ, ದಕ್ಷಿಣ, ಉತ್ತರ, ಪಶ್ಚಿಮ. ಉತ್ತರ ಪೂರ್ವ.